ಏಳು ಸುತ್ತಿನ ಕೋಟೆಯನ್ನ ಬಿಟ್ರೆ ನಮ್ಮ ಕೋಟೆನಾಡು ಚಿತ್ರದುರ್ಗದಲ್ಲಿ ಏನು ವಿಶೇಷ? Welcome to the day two of ನಮ್ಮ ನಾಡು. ಚಿತ್ರಾಕಾರದ ಕಲ್ಲುಗಳಿದ್ದ ಕಾರಣ ಜನ ಇದನ್ನ ಚಿತ್ರಕಲ್ಲು ದುರ್ಗ ಅಂತ ಕರೆದ್ರು. ಇಂದು ಅದೇ ಚಿತ್ರದುರ್ಗ ಆಗಿದೆ. ಹದಿನೈದರಿಂದ ಹದಿನೆಂಟನೇ ಶತಮಾನದವರೆಗೂ ತಿಮ್ಮಣ್ಣ ನಾಯಕನಿಂದ ಹಿಡಿದು ರಾಜವೀರ ಮದಕರಿ ನಾಯಕನವರೆಗೂ ಪಾಳೆಗಾರರು ಈ ಒಂದು ನೆಲವನ್ನ ಆಳ್ತಾರೆ. ಒನಕೆ ಓಬವ್ವನ ರೋಚಕ ಕತೆ ಈ ಒಂದು ನೆಲದ ಶೌರ್ಯ ಮತ್ತು ಸಾಹಸಕ್ಕೆ ಸಾಕ್ಷಿ. ನವಶಿಲಾಯುಗದ ನಾಗರಿಕತೆ ಕರ್ನಾಟಕದಲ್ಲೂ ಇತ್ತು ಅನ್ನೋದಕ್ಕೆ ಬ್ರಹ್ಮಗಿರಿ ಮತ್ತು ಚಂದ್ರವಳ್ಳಿಯಲ್ಲಿ ಪುರಾವೆಗಳು ಸಿಗುತ್ತೆ. ಕದಂಬರ ಸ್ಥಾಪಕ ಮಯೂರವರ್ಮ ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ಕೆತ್ತಿಸಿದ ಶಿಲಾಶಾಸನ ಚಂದ್ರವಳ್ಳಿಯಲ್ಲಿ ಇದೆ. ಕರ್ನಾಟಕದ ಮೊಟ್ಟ ಮೊದಲ ಡ್ಯಾಮ್ ವೇದಾವತಿ ನದಿಯ ವಾಣಿವಿಲಾಸ ಸಾಗರ. ಇದನ್ನ ಮರಿಕಣಿವೆ ಅಂತಾನೂ ಕರೀತಾರೆ. ಎರಡ್ ಸಾವಿರದ ಐನೂರು ಮಿಲಿಯನ್ ವರ್ಷಗಳ ಹಿಂದೆ ಈ ಪ್ರದೇಶ ಸಮುದ್ರದಲ್ಲಿತ್ತು. ಹಾಗೆ ಇಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿತ್ತು ಅನ್ನೋದಕ್ಕೆ ಮರಡಿಹಳ್ಳಿಯ ಈ ಪಿಲ್ಲೋಲಾವ ಕಲ್ಲುಗಳೇ ಸಾಕ್ಷಿ. ದುರ್ಗದ ಜೋಗಿಮಟ್ಟಿ ಅರಣ್ಯಧಾಮದ ಸೌಂದರ್ಯ ಯಾವ ಮಲೆನಾಡಿಗೂ ಕಮ್ಮಿ ಇಲ್ಲ. ಇಲ್ಲಿ ವಿಂಡ್ ಎನರ್ಜಿ ಪವರ್ ಪ್ಲಾಂಟ್ಸ್ ಕೂಡ ಇದೆ. ಕರ್ನಾಟಕದ ಕಂಚಿ ಅಂತಾನೆ ಕರ್ಸ್ಕೊಳ್ಳೋ ಮೊಳಕಾಲ್ಮೂರಿನ ರೇಷ್ಮೆ ಸೀರೆಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜಿಐ ಟ್ಯಾಗ್ ಕೂಡ ಸಿಕ್ಕಿದೆ. ಬಳಕೆ ಎಣ್ಣೆ ಉತ್ಪಾದನೆಯಲ್ಲಿ ದೇಶದ ಎರಡನೇ ಸ್ಥಾನದಲ್ಲಿ ನಮ್ಮ ಚಳ್ಳಕೆರೆ ಇದೆ. ಹಾಗಾಗಿ ಇದನ್ನ ಆಯಿಲ್ ಸಿಟಿ ಅಥವಾ ಸೆಕೆಂಡ್ ಮುಂಬೈ ಅಂತ ಕರೀತಾರೆ. ಇಲ್ಲಿ ಇಸ್ರೋದ Human Space Flight Centre, BARC, D R D O ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರೋದ್ರಿಂದ ಚಳ್ಳಕೆರೆನ ಸೈನ್ಸ್ ಸಿಟಿ ಅಂತಾನೂ ಕರೀತಾರೆ. ಆರು ತಾಲೂಕುಗಳನ್ನೊಳಗೊಂಡ ಈ ಜಿಲ್ಲೆನಲ್ಲಿ ಹಲವಾರು ಧಾರ್ಮಿಕ ಕೇಂದ್ರಗಳು ಕೂಡ ಇದೆ. ಇವಾಗ ನೀವ್ ಹೇಳಿ, ಕರ್ನಾಟಕದ ಮುಂಬೈ ಅಂತ ಯಾವ ಜಿಲ್ಲೆಯನ್ನ ಕರೀತಾರೆ? ಕಮೆಂಟ್ ಮಾಡಿ ತಿಳಿಸಿ. ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ.